ಸ್ನೇಹಿತರೆ ನಮಸ್ಕಾರ. ಇದೊಂದು ಕಾರ್ಣಿಕ ವಾಣಿಗೆ ಇಡೀ ಕರ್ನಾಟಕವೇ ಕಾಯ್ತಾ ಕೂತಿತ್ತು. ಕೇವಲ ಕರ್ನಾಟಕ ಮಾತ್ರವಲ್ಲ, ಕರ್ನಾಟಕದ ಪಕ್ಕದ ರಾಜ್ಯಗಳು ಕೂಡ ಕಾಯ್ತಾ ಇತ್ತು. ಯಾಕಂತ ಹೇಳಿದ್ರೆ ಈ ಕಾರ್ಣಿಕ ವಾಣಿ ಪ್ರತಿ ವರ್ಷವೂ ಕೂಡ ಅಷ್ಟು ಮಹತ್ವವನ್ನು ಪಡೆದಿರುವಂತಹ ಕಾರ್ಣಿಕ ವಾಣಿ. ಐತಿಹಾಸಿಕವಾಗಿ ಸಾಕಷ್ಟು ವರ್ಷಗಳ ಹಿನ್ನೆಲೆಯನ್ನು ಹೊಂದಿರುವಂತಹ ಈ ಕಾರ್ಣಿಕ ವಾಣಿಯ ಭವಿಷ್ಯ ನೂರಕ್ಕೆ ನೂರು ನಿಜವಾಗುತ್ತೆ ಅನ್ನುವಂಥದ್ದು ಭಕ್ತರ ನಂಬಿಕೆ. ರಾಜ್ಯವೇ ಕಾಯ್ತಾ ಇದ್ದಂತಹ ಈ ಬಾರಿಯ ಕಾರ್ಣಿಕ ವಾಣಿ ಈಗ ಹೊರಗಡೆ ಬಂದಿದೆ. ಕೇವಲ ಕೇವಲ ಎರಡೇ ಎರಡು ಪದದಲ್ಲಿ ಈ ವರ್ಷದ ಕಾರ್ಣಿಕವನ್ನು ನುಡಿಯಲಾಗಿದೆ. ಆದರೆ ಇಷ್ಟು ವರ್ಷಗಳ ರೀತಿ ಇಷ್ಟು ವರ್ಷಗಳ ರೀತಿ ಏನು ವಿಶ್ಲೇಷಣೆಯನ್ನು ಮಾಡ್ತಿದ್ರು ನೋಡಿ, ಆ ವಿಶ್ಲೇಷಣೆಗೆ ಈ ಬಾರಿ ಒಂದು ಕೊನೆ ಮೊಳೆಯನ್ನು ಹೊಡೆಯಲಾಗಿದೆ. ಬೇಡ ವಿಶ್ಲೇಷಣೆಯನ್ನು ಮಾಡೋದು, ಭಕ್ತರು ಅವರಿಗೆ ಹೇಗೆ ಬೇಕೋ ಹಾಗೆ ವಿಶ್ಲೇಷಣೆಯನ್ನು ಮಾಡಿಕೊಳ್ಳಿ ಎನ್ನುವಂತಹ ಒಂದು ಸೂಚನೆಯನ್ನು ಕೊಡಲಾಗಿತ್ತು. ಹಾಗಾದರೆ ಈ ಬಾರಿಯ ಕಾರ್ಣಿಕ ವಾಣಿಯ ಈ ಭವಿಷ್ಯವಾಣಿಯಲ್ಲಿ ಏನು ಹೇಳಿದ್ದಾರೆ? ಗೊರವಯ್ಯ ಬಿಲ್ಲನ್ನು ಏರಿದ ಬಳಿಕ ಹೇಳಿದಂತಹ ಈ ಕಾರ್ಣಿಕ ವಾಣಿಯ ಅರ್ಥ ಏನು? ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮೊನ್ನೆ ಮೊನ್ನೆ ದೊಡ್ಡ ಮೈಲಾರದ ಕಾರ್ಣಿಕವಾಣಿಯನ್ನು ಕೇಳಿದರೆ, ಇದಾದ ಬಳಿಕ ಮತ್ತೊಂದು ಬಹು ನಿರೀಕ್ಷಿತ ಕಾರ್ಣಿಕವಾಣಿಯಾಗಿ ಇದ್ದಿದ್ದು ಇದೇ ಹೂವಿನ ಹಡಗಲಿಯ ಕಾರ್ಣಿಕವಾಣಿ. ಇದಕ್ಕಿಂತ ಮುನ್ನ ಮತ್ತೊಂದು ಕಾರ್ಣಿಕವಾಣಿಯನ್ನು ಕೂಡ ನುಡಿಯಲಾಗಿತ್ತು. ಈ ಹಾವೇರಿ ಜಿಲ್ಲೆಯ ಸಮೀಪದ ಹಾವನೂರು ಗ್ರಾಮದ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ಮಂಗಳವಾರ ನಡೆದಿತ್ತು. ಗೊರವಯ್ಯ ಆನಂದ ಬಿಲ್ಲಾರ ಬಿಲ್ಲನ್ನೇರಿ ಬಿತ್ತಿ ಬೆಳೆದ ಕೈ ಬಂಗಾರದ ಖಡ್ಗ ತೊಟ್ಟಿತಲೆ ಪರಾಕಂತೇಳಿ ಹೇಳಿ ಬಿಲ್ಲನ್ನ ಬಿಟ್ಟಿದ್ರು. ಆದರೆ ಬಿಲ್ಲನ್ನ ಏರುವಾಗ ಅವಸರ ಮಾಡಿದಂಥ ಕಾರಣ ಕಾಲು ಜಾರುವಂತಹ ಭಯದಲ್ಲಿ ಗೊರವಯ್ಯ ಬಿಲ್ಲನ್ನ ಅರ್ಧಕ್ಕೆ ಮಾತ್ರ ಏರಿ ಕಾರ್ಣಿಕವನ್ನು ನುಡಿದಿದ್ರು. ರೈತರು ಬೆಳೆದಂತಹ ಬೆಳೆ ಉತ್ತಮ ದರ ಸಿಗಬಹುದು, ಉತ್ತಮ ಮಳೆ ಆಗಬಹುದು ಅನ್ನೋದು ಭಕ್ತರ ಹರ್ಷವಾಗಿತ್ತು ಈ ಕಾರ್ಣಿಕವನ್ನು ಕೇಳಿ. ಜೊತೆಗೆ ಈ ಕಾರ್ಣಿಕ ನುಡಿಯಲ್ಲಿ ಉತ್ತಮ ಸಂದೇಶ ಅಡಗಿದೆ ಅನ್ನುವಂತಹ ಅಭಿಪ್ರಾಯವೂ ಕೂಡ ವ್ಯಕ್ತವಾಗಿತ್ತು. ಇದಕ್ಕಿಂತ ಮುನ್ನ ದೊಡ್ಡ ಮೈಲಾರದಲ್ಲಿ ನುಡಿದಂತಹ ಭವಿಷ್ಯವಾಣಿ ಅಥವಾ ಕಾರ್ಣಿಕವಾಣಿಯಲ್ಲೂ ಕೂಡ ಪಾಸಿಟಿವ್ ಆದಂತಹ ಒಂದು ಕಾರ್ಣಿಕವನ್ನೇ ನುಡಿಯಲಾಗಿತ್ತು. ಆದರೆ ಇದೆಲ್ಲಕ್ಕೆ ಮೂಲವಾಗಿ ಮತ್ತು ಮುಖ್ಯವಾಗಿ ಈ ಬುಧವಾರ ಬುಧವಾರ ನುಡಿಯುವಂತಹ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ಅತ್ಯಂತ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಭಕ್ತ ಸಮೂಹದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇತ್ತು.
ಹೀಗಾಗಿ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಸುಕ್ಷೇತ್ರದಲ್ಲಿ ಈ ಕಾರ್ಣಿಕೋತ್ಸವದ ಸಂಭ್ರಮ ಬುಧವಾರ ಮೇಳೈಸಿತು. ಸಾಕಷ್ಟು ಜನ, ಅಂದರೆ ನೀವು ಲೆಕ್ಕ ಹಾಕೋದಕ್ಕೆ ಸಾಧ್ಯವಿರದಷ್ಟು, ತಲೆ ಮಾತ್ರ ಎಣಿಸೋದಕ್ಕೆ ಅಸಾಧ್ಯವಾದಷ್ಟು ಜನ ಅಲ್ಲಿ ಸೇರ್ತಾರೆ ಪ್ರತಿ ವರ್ಷ. ಅದೇ ರೀತಿ ಈ ವರ್ಷವೂ ಕೂಡ ನಮ್ಮ ರಾಜ್ಯ ಮಾತ್ರವಲ್ಲದೆ ಪಕ್ಕದ ರಾಜ್ಯದಿಂದನೂ ಕೂಡ ಕೋಟ್ಯಾಂತರ ಭಕ್ತರು ಬಂದಿದ್ರು. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಐತಿಹಾಸಿಕ ಸುಕ್ಷೇತ್ರ ಮೈಲಾರದಲ್ಲಿ ನಡೆಯುವಂತಹ ಲಿಂಗೇಶ್ವರ ಜಾತ್ರಾ ಮಹೋತ್ಸವ ಈ ಬಾರಿಯೂ ಕೂಡ ಅದೇ ರೀತಿಯಾದಂಥ ಅದ್ದೂರಿ ಜನಸಾಗರದ ನಡುವೆ ನಡೆದು ಹೋಯಿತು. ಇಲ್ಲಿ ನುಡಿಯುವಂತಹ ಕಾರ್ಣಿಕಕ್ಕೆ ಲಕ್ಷಾಂತರ ಮಂದಿ ಸಾಕ್ಷಿ ಆಗ್ತಾರೆ ಅನ್ನೋದು ಈ ಬಾರಿಯೂ ಕೂಡ ಸಾಬೀತಾಯಿತು. ಬಂದಂತಹ ಪ್ರತಿಯೊಬ್ಬ ಭಕ್ತರು ಕೂಡ ಶ್ರದ್ಧೆ ಮತ್ತು ಭಕ್ತಿಯಿಂದ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವಾಣಿಗಾಗಿ ಕಾಯ್ತಾ ಕೂತಿದ್ರು. ಅದರಂತೆ ಅಂತಿಮವಾಗಿ ಕಾರ್ಣಿಕವನ್ನು ಕೂಡ ನುಡಿಯಲಾಯಿತು. ಬಿಲ್ಲನ್ನ ಏರಿದಂತಹ ಗೊರವಯ್ಯ ರಾಮಪ್ಪನವರು ಈ ವರ್ಷದ ಕಾರ್ಣಿಕವನ್ನ ಕೇವಲ ಎರಡೇ ಎರಡು ವಾಕ್ಯದಲ್ಲಿ ಮುಗಿಸ್ಬಿಟ್ರು. ಅದೇ ಸಂಪಾಯಿತಲೆ ಪರಾಕ್ ಅಂತೇಳಿ. ಹೌದು, ಮೈಲಾರ ಕಾರ್ಣಿಕವನ್ನ ನಾಡಿನ ಜನರು ಕೇವಲ ಧಾರ್ಮಿಕ ಆಚರಣೆಯಾಗಿ ಮಾತ್ರ ನೋಡುತ್ತಿಲ್ಲ. ಆ ವರ್ಷದ ಮಳೆ, ಬೆಳೆ, ರಾಜಕೀಯ, ಸಾಮಾಜಿಕ ಸ್ಥಿತಿಗತಿ ಮುನ್ಸೂಚನೆಯಾಗಿ ನೋಡ್ತಾರೆ. ಆ ಕಾರಣಕ್ಕೋಸ್ಕರ ಈ ಕಾರ್ಣಿಕೋತ್ಸವಕ್ಕೆ ಬಹಳಷ್ಟು ಮಹತ್ವ ಇದೆ. ಇಲ್ಲಿ ನುಡಿಯುವಂತಹ ಕಾರ್ಣಿಕ ಒಂದೇ ಪದದ ಕಾರ್ಣಿಕ ಆಗಿದ್ರೂ ಕೂಡ ನೂರಕ್ಕೆ ನೂರು ಅದು ಆಗೇ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗೇನೆ ಈ ಕ್ಷೇತ್ರಕ್ಕೆ ಯಾರೆಲ್ಲ ಅಪಮಾನವನ್ನು ಎಸಗಿದ್ದಾರೋ ಅವರಿಗೂ ಕೂಡ ಶಿಕ್ಷೆ ಆಗಿರೋದೇ ಈ ಕಾರ್ಣಿಕದ ಶಕ್ತಿ ಏನು, ಸಾಮರ್ಥ್ಯ ಏನು ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ತದೆ. ಇಲ್ಲಿ ಪ್ರತಿ ವರ್ಷ ಕಾರ್ಣಿಕವನ್ನು ನುಡಿಯುವಂಥ ಸಂದರ್ಭದಲ್ಲಿ ಜನರು ಪಿನ್ ಡ್ರಾಪ್ ಸೈಲೆಂಟ್ ಆಗಿ ಬಿಡ್ತಾರೆ. ಅಷ್ಟು ಜನ ಇದ್ದಾರೆ ನೋಡಿ, ಅಷ್ಟಕ್ಕೆ ಅಷ್ಟು ಜನರು ಕೂಡ ಪಿನ್ ಡ್ರಾಪ್ ಸೈಲೆಂಟ್ ಆಗ್ತಾರೆ. ಕಾರ್ಣಿಕ ಹೇಳಿ ಪರಾಕ್ ಅಂತೇಳಿ ಹೇಳಿದ ತಕ್ಷಣ ಅವರು ಕೈ ಬಿಡುವಂಥ ಸಂದರ್ಭದಲ್ಲಿ ಓ ಅಂತೇಳಿ ಕಿರುಚುವಂಥ ಸದ್ದು ಇಡೀ ಅರ್ಧ ರಾಜ್ಯವನ್ನ ವ್ಯಾಪಿಸುವಷ್ಟು ಮಟ್ಟಿಗೆ ಬಂದು ಬಿಡ್ತದೆ. ಅಷ್ಟರ ಮಟ್ಟಿಗೆ ಖುಷಿ, ನಂಬಿಕೆ ಮತ್ತೊಂದು ವಿಶ್ವಾಸ ಈ ಒಂದು ಈ ಕಾರ್ಣಿಕದ ಮೇಲೆ ಇರ್ತದೆ. ಇನ್ನು ಯಾವಾಗ ಪ್ರತಿ ವರ್ಷವೂ ಕೂಡ ಕಾರ್ಣಿಕ ನುಡಿ ಹೊರಗಡೆ ಬರ್ತದೋ ಅದಾದ ಬಳಿಕ ಅದರ ಅರ್ಥದ ಬಗ್ಗೆ ವಿಶ್ಲೇಷಣೆ ಕುರಿತು ವ್ಯಾಪಕ ಚರ್ಚೆಗಳು ಆರಂಭ ಆಗ್ತವೆ. ಈ ಬಾರಿಯೂ ಕೂಡ ಸಂಪಾಯಿತಲೆ ಪರಾಕ್ ಅನ್ನುವಂತಹ ಒಂದು ಅಷ್ಟೇ ಮಾತನ್ನ ಹೇಳಿ ಬಿಲ್ಲನ್ನು ಬಿಟ್ಟಿದ್ದಾರೆ ರಾಮಪ್ಪನವರು. ಹಾಗಾದ್ರೆ ಈ ಸಂಪಾಯಿತಲೆ ಪರಾಕ್ ಅಂತ ಹೇಳಿದ್ರೆ ಏನು, ಯಾವ ರೀತಿ ಇದನ್ನು ನೋಡ್ಬೋದು? ಇಷ್ಟು ವರ್ಷಗಳ ಕಾಲ ಯಾವಾಗ ಈ ಕಾರ್ಣಿಕವನ್ನು ನುಡಿತಾರೋ ಅದಾದ ಬಳಿಕ ಅಲ್ಲೇ ಇರುವಂತಹ ಈ ಈ ಧರ್ಮಕರ್ತ ವೆಂಕಪ್ಪ ಒಡೆಯರವರು ಅದನ್ನು ವಿವರಣೆ ಕೊಡ್ತಾರೆ. ಆದರೆ ಡಿ ಸಿ ಈ ವರ್ಷ ಬೇಡ, ನೀವು ವಿವರಣೆ ಕೊಡೋದು, ಜನರ ವಿವರಣೆಯನ್ನು ಕೊಡ್ಕೊಳ್ಳಿ ಬಿಡಿ, ಅವ್ರಿಗೆ ಹೇಗೆ ಬೇಕೋ ಹಾಗೆ ತೆಗೆದುಕೊಳ್ಳಿ ಬಿಡಿ ಅಂತಲೂ ಕೂಡ ಹೇಳಿದರು. ಈ ರೀತಿಯಾಗಿ ವಿಶೇಷವಾದಂಥ ಸಂಪ್ರದಾಯಕ್ಕೂ ಕೂಡ ಕೈ ಹಾಕುವಂಥ ಪ್ರಯತ್ನವನ್ನು ಮಾಡಿದರು. ಭಕ್ತರು, ಹಿರಿಯರು ಹಾಗೂ ವಂಶ ಪಾರಂಪರ್ಯ ಧರ್ಮಕರ್ತರು ನೀಡಿರುವಂತಹ ವಿವರಣೆ ಇದೆಯಲ್ಲ, ಅದು ಮಾತ್ರ ಖಾಸಗಿಯಾಗಿ ಇತ್ತು. ಅವರು ವಿವರಣೆಯನ್ನು ಕೊಡುವಂಥದ್ದು ಅವರ ಕರ್ತವ್ಯ, ಹಾಗಾಗಿ ಅವರು ಕೊಡಲೇಬೇಕಾಯಿತು, ಕೊಟ್ಟರು ಕೂಡ.
ಸಂಪಾಯಿತಲೆ ಪರಾಕ್ ಅನ್ನುವಂತಹ ನುಡಿ ನಾಡಿನಲ್ಲಿ ಸಮೃದ್ಧಿ, ಸುಖ, ಶಾಂತಿ, ಉತ್ತಮ ಮಳೆ ಹಾಗೂ ಬೆಳೆಯ ಅರ್ಥವನ್ನು ಹೊತ್ತಿದೆ ಅನ್ನೋದನ್ನು ಹೇಳ್ತಾರೆ. ಅಂದರೆ ಈ ವರ್ಷ ಯಾವುದೇ ದೊಡ್ಡ ಪ್ರಾಕೃತಿಕ ವಿಕೋಪಗಳು ನಡೆಯದೆ, ರಾಜಕೀಯ ಅಸ್ಥಿರತೆ ಅಥವಾ ಸಮಾಜದಲ್ಲಿ ತಲ್ಲಣಗಳು ಇರದೆ ಜನ ಜೀವನ ಸುಗಮವಾಗಿ ಇರಲಿದೆ ಅನ್ನುವಂಥ ನಂಬಿಕೆ ವ್ಯಕ್ತವಾಗಿದ್ದಾವೆ. ಹೌದು, ಅಂದರೆ ಸಂಪಾಯಿತಲೆ ಪರಾಕ್ ಅಂತ ಹೇಳಿದ್ರೆ ಸಮೃದ್ಧಿಯಾಗಿದೆ ಎನ್ನುವಂಥದ್ದು. ಅಂದರೆ ಇಲ್ಲಿ ಪರಾಕ್ ಅನ್ನುವಂಥದ್ದು ಅಂತಿಮ, ಸಂಪಾಯಿತಲೆ ಅದು ಮಾತ್ರ ಕಾರಣಿಕ. ಹಾಗಾಗಿ ಸಂಪಾಯಿತಲೆ ಅಂತ ಹೇಳಿದ್ರೆ ಸಮೃದ್ಧವಾಯಿತಲೆ, ಸಮೃದ್ಧವಾಗಿರ್ತದೆ ಪ್ರತಿಯೊಂದು ಕೂಡ. ಅಂದರೆ ಸಾಮಾನ್ಯವಾಗಿ ನಂಬಿಕೆ ಏನು ಅಂತ ಹೇಳಿದ್ರೆ ಇದು ಸಂಕ್ರಾಂತಿಯ ಸಮಯ ಮತ್ತು ಯುಗಾದಿಯ ನಡುವಿನ ಕಾಲ ಆಗಿರೋದ್ರಿಂದ ಈ ಕಾಲಘಟ್ಟದಲ್ಲಿ ಮುಂಬರುವಂಥ ದಿನಗಳು ಏನೇನಿರ್ತವೆ ಆ ಎಲ್ಲ ದಿನಗಳು ಕೃಷಿ ಚಟುವಟಿಕೆ ಪ್ರಮುಖವಾಗಿರ್ತದೆ. ಯಾಕಂತ ಹೇಳಿದ್ರೆ ಹಳ್ಳಿ ಹಳ್ಳಿ ಅಂತ ಹೇಳಿದ್ರೆ ಕೃಷಿ ಪ್ರಾತಿನಿಧ್ಯ ಇರ್ತದೆ. ಸೊ that ಕೃಷಿ ಪ್ರಮುಖವಾಗಿರ್ತದೆ. ಹೀಗಾಗಿ ಇಲ್ಲಿ ಇದನ್ನು ಪ್ರಮುಖವಾಗಿ ಇಟ್ಕೊಂಡು ಭವಿಷ್ಯವನ್ನು ನುಡಿತಾರೆ. ಹಾಗಾಗಿ ಸಮೃದ್ಧವಾಗಿರ್ತದೆ ಪ್ರತಿಯೊಂದು ಅನ್ನೋದು ಇವರ ನಂಬಿಕೆ. ಇನ್ನು ಸಹಜವಾಗಿ ಕಾರ್ಣಿಕ ನುಡಿಯುವಂಥ ಸಂದರ್ಭದಲ್ಲಿ ಗೊರವಯ್ಯ ರಾಮಪ್ಪ ಅವರು ಸಾಕಷ್ಟು ದಿನಗಳ ಕಾಲ ವೃತ್ತದಲ್ಲಿ ಇದ್ದು ಈ ಹದಿನೆಂಟು ಅಡಿಯ ಬಿಲ್ಲನ್ನು ಏರಿ ನಂತರ ಒಂದು ಎರಡು ನಿಮಿಷಗಳ ಕಾಲ ಅಲ್ಲೇ ಮೌನವಾಗಿದ್ದು ಇದಾದ ಬಳಿಕ ದೇವವಾಣಿಯನ್ನು ಉಚ್ಚರಿಸ್ತಾರೆ. ಈ ಕ್ಷಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಲಕ್ಷಾಂತರ ಭಕ್ತರು ಕೆಳಗಡೆ ನೆರೆದಿರ್ತಾರೆ. ಕಾರ್ಣಿಕದ ಅರ್ಥವನ್ನು ತಕ್ಷಣವೇ ವಂಶ ಪಾರಂಪರ್ಯ ಧರ್ಮಕರ್ತ ವೆಂಕಪ್ಪ ಒಡೆಯರವರು ವಿವರಿಸ್ತಾರೆ. ಇನ್ನು ಈ ಬಾರಿಯ ಕಾರ್ಣಿಕ ಕಾರ್ಯಕ್ರಮದಲ್ಲಿ ಕಾಗಿನೆಲೆ ಗುರುಪೀಠದ ಶ್ರೀಗಳು, ಹೂವಿನ ಹಡಗಲಿಯ ಶಾಸಕರು, ರಾಣೆಬೆನ್ನೂರಿನ ಶಾಸಕರು, ವಿಜಯನಗರದ ಡಿ ಸಿ, ಹಾಗೇನೆ ಮುಜರಾಯಿ ಇಲಾಖೆಯ ನಿರ್ದೇಶಕರುಗಳು, ಹಾಗೇನೆ ಇತರ ಅಧಿಕಾರಿಗಳು ನಿಂತು ಹಾಜರಿದ್ದು ಇಲ್ಲಿ ಈ ಕಾರ್ಣಿಕವನ್ನು ಈ ಬಾರಿ ಅದ್ದೂರಿಯಿಂದನೇ ನಡೆಸಿಕೊಟ್ರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಿದ ಕೂಡ ತುಳುಕುತಲೆ ಪರಾಕ್ ಅಂತೇಳಿ ಹೇಳಿದರು. ಅದರಂತೆ ಆಯಿತು ಕೂಡ. ಈಗ ಸಂಪಾಯಿತಲೆ ಪರಾಕ್ ಅಂತೇಳಿ ಹೇಳಿರುವಂಥದ್ದು ಬಹಳ ವಿಶೇಷವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಿದ ಕೂಡ ತುಳುಕಿತಲೆ ಪರಾಕ್ ಅಂತ ಹೇಳಿದ್ರೆ ಕಳೆದ ವರ್ಷ ಉತ್ತಮವಾದಂಥ ಮಳೆ ಆಗಿದೆ, ಜಲಾಶಯಗಳು ತುಂಬಿ ಹರಿತಿದ್ದಾವೆ, ಕೃಷಿಯಲ್ಲಿ ಉತ್ತಮ ಬೆಳೆ ದೊರೆತಿದೆ, ಹೇಳಿದಂತೆ ನಡೆದಿದೆ. ರಾಜಕೀಯವಾಗಿಯೂ ಕೂಡ ದೊಡ್ಡ ಬದಲಾವಣೆ ನಡೆಯದೆ ರಾಜ್ಯದಲ್ಲಿ ಸ್ಥಿರತೆ, ಸಮೃದ್ಧಿಯ ವಾತಾವರಣ ಇತ್ತು. ಹಾಗಾಗಿ ಏನೂ ಕೂಡ ಆಗೋದಿಲ್ಲ ಅನ್ನೋದನ್ನು ಹೇಳಲಾಗಿತ್ತು, ಅದರಂತೆ ಆಗಿದೆ. ಏನೂ ಕೂಡ ದೊಡ್ಡ ಬದಲಾವಣೆಯನ್ನು ನಾವು ನೋಡಲಿಲ್ಲ ಕಳೆದ ವರ್ಷ. ಈ ವರ್ಷ ಈಗ ಸಂಪಾದಿತಲ್ಲೇ ಪರಾಕ್ ಅಂತ ಹೇಳಿ ಹೇಳಿರೋದ್ರಿಂದ ಏನು ಬದಲಾವಣೆ ಆಗುವಂತಹ ಒಂದು ಮುನ್ಸೂಚನೆಯನ್ನು ಈ ಕಾರಣಿಕದಲ್ಲಿ ಕೊಡಲಿಲ್ಲ. ಬಟ್ ಆದರೆ ಎಲ್ಲವೂ ಕೂಡ ಸಮೃದ್ಧವಾಗಿರ್ತವೆ ಅಂತೇಳಿ ಹೇಳಿರೋದ್ರಿಂದ ಸಹಜವಾಗಿ ಆ ಒಂದು ನಂಬಿಕೆ ಇದೆ. ಇನ್ನು ವಿಶೇಷ ಏನು ಅಂತ ಹೇಳಿದ್ರೆ ಈ ಮೈಲಾರ ಕಾರ್ಣಿಕ ಮಹೋತ್ಸವ ಪೌರಾಣಿಕವಾಗಿಯೂ ಕೂಡ ಸಾಕಷ್ಟು ಹಿನ್ನೆಲೆಯನ್ನು ಹೊಂದಿದೆ. ಈ ಹಿಂದೆ ಭೂಲೋಕದಲ್ಲಿ ರಾಕ್ಷಸರ ಉಪಟಳ ಹೆಚ್ಚಾದಾಗ ಸಾಕ್ಷಾತ್ ಶಿವ ಮೈಲಾರ ಲಿಂಗನ ಅವತಾರವನ್ನ ಎತ್ತಿ ಇಲ್ಲಿನ ಡೆಂಕನ ಮರಡಿಯಲ್ಲಿ ರಾಕ್ಷಸರ ಮರ್ದನ ಮಾಡಿದ್ದಾನೆ ಅನ್ನುವಂಥ ಪ್ರತೀತಿ ಇದೆ. ಅದರ ವಿಜಯೋತ್ಸವದ ಸಂಕೇತವಾಗಿ ಪ್ರತಿ ವರ್ಷ ಕಾರ್ಣಿಕ ಮಹೋತ್ಸವ ಆಚರಿಸಿಕೊಂಡು ಬಂದಿದ್ದಾರೆ. ಇನ್ನು ಈ ಏಳು ಕೋಟಿ ಭಕ್ತರ ಆರಾಧ್ಯ ದೈವ ಮೈಲಾರಲಿಂಗ ಸ್ವಾಮಿ ತುಂಗಭದ್ರಾ ನದಿ ತೀರದ ಐತಿಹಾಸಿಕ ಸುಪ್ರಸಿದ್ಧ ಮೈಲಾರ ಸುಕ್ಷೇತ್ರ ಭಕ್ತರ ಇಷ್ಟಾರ್ಥ ದೈವ. ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲಿಯೂ ಕೂಡ ಅಪಾರ ಭಕ್ತರನ್ನು ಹೊಂದಿರುವಂತಹ ಏಳು ಕೋಟಿ ಮೈಲಾರಲಿಂಗ ಸ್ವಾಮಿ ಭಂಡಾರ ಪ್ರಿಯ. ಕರ್ನಾಟಕ ಸೇರಿದಂತೆ ನೆರೆಯ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿಯೂ ಕೂಡ ಈ ಏಳು ಕೋಟಿ ದೇವರಿಗೆ ಭಕ್ತರಿದ್ದಾರೆ. ಇನ್ನು ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ನಡೆದುಕೊಳ್ತಾರೆ, ನಂಬ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿನ ಐತಿಹಾಸಿಕ ಹಿನ್ನೆಲೆ. ಕಾಲ ಕಾಲದಿಂದನೂ ಕೂಡ ಇಲ್ಲಿಯ ಈ ಚಮತ್ಕಾರಗಳನ್ನು ನೋಡ್ಕೊಂಡು ಬಂದಿರುವಂಥ ಭಕ್ತರಿಗೆ ಇಲ್ಲಿ ವಿಶೇಷವಾದಂತಹ ಭಕ್ತಿ ಭಾವ ಇರೋದಂತೂ ಸತ್ಯ ಅನ್ನೋದು ಕೂಡ ಒಂದು ಭಾಗ. ಆದರೆ ಇನ್ನು ಇಲ್ಲಿನ ಕಾರ್ಣಿಕೋತ್ಸವದ ಕೇಂದ್ರ ಬಿಂದು ಕೂಡ ಇಲ್ಲಿನ ಗೊರವಯ್ಯ ಅನ್ನೋದನ್ನು ಕೂಡ ನಾವಿಲ್ಲಿ ನಂಬಲೇಬೇಕು. ಭಕ್ತರು ಭವಿಷ್ಯದ ಸೂಚಕವಾಗಿ ಈ ಕಾರ್ಣಿಕವನ್ನು ಹೇಗೆ ನೋಡ್ತಾರೋ ಹಾಗೆ ನಂಬಿಕೆಯ ಪ್ರತೀತಿಯಾಗಿಯೂ ಕೂಡ ಈ ಕಾರ್ಣಿಕ ಉಳಿದಿದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಕಾರ್ಣಿಕ ನಡೆಯುವಂಥ ದಿನ ದೇವಾಲಯದಲ್ಲಿ ನಡೆಯುವಂಥ ವಿಶೇಷ ಪೂಜೆ, ಹವನ ಮತ್ತು ಧಾರ್ಮಿಕ ವಿಧಿವಿಧಾನಗಳು ಸಹಜವಾಗಿ ಭಕ್ತಿಯ ಒಂದು ಮಿಂದೇಳುವಂತೆ, ಭಕ್ತಿಯಲ್ಲಿ ಮಿಂದೇಳುವಂತೆ ಮಾಡ್ತದೆ. ಜಾತ್ರಾ ದಿನಗಳಲ್ಲಿ ಜನಪದ ಕಲಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಪ್ರದರ್ಶನಗಳು ನಡೆಯುವಂಥದ್ದು. ಈ ಮೂಲಕ ಗ್ರಾಮೀಣ ಸಂಸ್ಕೃತಿಗೆ ಜೀವ ತುಂಬುವಂಥ ಕೆಲಸವನ್ನು ಇವತ್ತಿಗೂ ಕೂಡ ಮುನ್ನಡೆಸ್ಕೊಂಡು ಹೋಗ್ತಿರುವಂಥದ್ದು. ಮತ್ತೊಂದು ಕಡೆಯಿಂದ ಮುಂದಿನ ತಲೆಮಾರಿಗೆ ಪರಂಪರೆಯಿಂದ ಇದನ್ನು ನಂಬಿಕೆಯಿಂದ ಮುನ್ನಡೆಸ್ತಾ ಹೋಗ್ತಿರುವಂಥದ್ದು ಕೂಡ ಪ್ರಮುಖವೇ ಮತ್ತು ಪ್ರಮುಖ ವಿಚಾರಣೆ. ಒಟ್ಟಿನಲ್ಲಿ ಈ ಕಾರ್ಣಿಕಕ್ಕೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಮಹತ್ವವನ್ನು ಹೊಂದಿರೋದ್ರಿಂದ ಈ ಬಾರಿಯ ಕಾರ್ಣಿಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಕ್ಷೇತ್ರಕ್ಕೆ ನೀವು ಯಾವತ್ತಾದರೂ ಭೇಟಿ ಕೊಟ್ಟಿದ್ರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.